ಕಲ್ಲು ತೂರಾಟ ನಿಜವಾಗ್ಲೂ ಮಾಡದಿರೋರ್ನ ಬಿಟ್ಟಿರೋಂಥದ್ದು ಒಂದು ವಿಷಾದನೀಯ. ಅವ್ರ ಕಣ್ಣಿಗೆ ಏನು ಬಟ್ಟೆ ಕಟ್ಕೊಂಡಿದಾರೋ ಅಥವಾ ಬರೀ ಓಟಿಗೋಸ್ಕರ ಈ ಥರ ಮಾಡ್ತಾ ಇದ್ದಾರೋ, ಓಟು ತಗೊಳೋದು ಒಂದೇ ಕೆಲಸನ ಅವ್ರದ್ದು. ದಿನ ಅವರು ಕಲ್ಲು ತೂರಾಟ ಮಾಡಿರೋಂಥವ್ರನ್ನ ಬಿಡೋದು, ಈ ಹಿಂದೂಗಳ ಮೇಲೆ ಒಂದು ಕೇಸನ್ನು ಹಾಕೋದು. ಅದೇ ರೀತಿ ಅವರು ಹೇಳಿದ್ದು, ಎಲ್ಲರೂ ಹಿಂದೂಗಳನ್ನ ಯಾರು ಗಲಾಟೆ ಅಲ್ಲಿ ಫೋಟೋ ಹಾಕಿದರೆ ಅವ್ರನ್ನ ಒದ್ದು ಒಳಗೆ ಹಾಕಿಸ್ತೀನಿ ಅನ್ನೋದು. ಆದರೆ ಕಲ್ಲು ತೂರಾಟ ನಿಜವಾಗ್ಲೂ ಮಾಡದಿರೋರ್ನ ಬಿಟ್ಟಿರೋಂಥದ್ದು ಒಂದು ವಿಷಾದನೀಯ. ಅವ್ರ ಕಣ್ಣಿಗೆ ಏನು ಬಟ್ಟೆ ಕಟ್ಕೊಂಡಿದಾರೋ ಅಥವಾ ಬರೀ ಓಟಿಗೋಸ್ಕರ ಈ ಥರ ಮಾಡ್ತಾ ಇದ್ದಾರೋ, ಓಟು ತಗೊಳೋದು ಒಂದೇ ಕೆಲಸನ ಅವ್ರದ್ದು, ಬೇರೆ ಏನೂ ಇಲ್ವಾ? ಓಟ್ ಬೇಕು ಅಂತೇಳಿ ಯಾರನ್ನು ಬೇಕಾದ್ರೂ ತುಳಿಬೋದಾ? ಅದನ್ನೆಲ್ಲ ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ. ಮುಂದಿನ ದಿನ ಅವ್ರು ಯಾವ ರೀತಿ ಎಲ್ಲರ ಹತ್ರ ಓಟ್ ಹಾಕ್ಸ್ಕೊಂತಾರೆ ಅಥವಾ ಕಲ್ಲು ತೂರಿರೋ ಹತ್ರನೇ ಓಟ್ ಹಾಕ್ಸ್ಕೊಂತಾರೋ ನೋಡೋಣ ಅಂತೆ. ಮುಂದಿನ ದಿನ ನಾವೆಲ್ಲರೂ ನೋಡಿ ಅದನ್ನು ಅವರಿಗೆ ಒಂದು ಪಾಠವನ್ನು ಕಲಿಸೋಂಥ ಕೆಲಸವನ್ನು davanagere ಜನತೆ ಮಾಡೇ ಮಾಡ್ತಾರೆ. ದಿನ ಅವರು ಕಲ್ಲು ತೂರಾಟ ಮಾಡಿರೋಂಥವ್ರನ್ನ ಬಿಡೋದು, ಈ ಹಿಂದೂಗಳ ಮೇಲೆ ಒಂದು ಕೇಸನ್ನು ಹಾಕೋದು. ಅದೇ ರೀತಿ ಅವರು ಹೇಳಿದ್ದು, ಎಲ್ಲರೂ ಹಿಂದೂಗಳನ್ನ ಯಾರು ಗಲಾಟೆ ಅಲ್ಲಿ ಫೋಟೋ ಹಾಕಿದರೆ ಅವ್ರನ್ನ ಒದ್ದು ಒಳಗೆ ಹಾಕಿಸ್ತೀನಿ ಅನ್ನೋದು. ಆದರೆ ಕಲ್ಲು ತೂರಾಟ ನಿಜವಾಗ್ಲೂ ಮಾಡದಿರೋರ್ನ ಬಿಟ್ಟಿರೋಂಥದ್ದು ಒಂದು ವಿಷಾದನೀಯ. ಅವ್ರ ಕಣ್ಣಿಗೆ ಏನು ಬಟ್ಟೆ ಕಟ್ಕೊಂಡಿದಾರೋ ಅಥವಾ ಬರೀ ಓಟಿಗೋಸ್ಕರ ಈ ಥರ ಮಾಡ್ತಾ ಇದ್ದಾರೋ, ಓಟು ತಗೊಳೋದು ಒಂದೇ ಕೆಲಸನ ಅವ್ರದ್ದು, ಬೇರೆ ಏನೂ ಇಲ್ವಾ? ಓಟ್ ಬೇಕು ಅಂತೇಳಿ ಯಾರನ್ನು ಬೇಕಾದ್ರೂ ತುಳಿಬೋದಾ? ಅದನ್ನೆಲ್ಲ ಪ್ರತಿಯೊಬ್ಬರು ಯೋಚನೆ ಮಾಡ್ತಾರೆ. ಮುಂದಿನ ದಿನ ಅವ್ರು ಯಾವ ರೀತಿ ಎಲ್ಲರ ಹತ್ರ ಓಟ್ ಹಾಕ್ಸ್ಕೊಂತಾರೆ ಅಥವಾ ಕಲ್ಲು ತೂರಿರೋ ಹತ್ರನೇ ಓಟ್ ಹಾಕ್ಸ್ಕೊಂತಾರೋ ನೋಡೋಣ ಅಂತೆ. ಮುಂದಿನ ದಿನ ನಾವೆಲ್ಲರೂ ನೋಡಿ ಅದನ್ನು ಅವರಿಗೆ ಒಂದು ಪಾಠವನ್ನು ಕಲಿಸೋಂಥ ಕೆಲಸವನ್ನು davanagere ಜನತೆ ಮಾಡೇ ಮಾಡ್ತಾರೆ.
Okay sir, thank you.